ನಮಸ್ಕಾರ ಎಲ್ಲ ಕೃಷಿ ಮಿತ್ರರೇ, ನನ್ನ ಹೆಸರು Manjunath Kamdolli, IPL Biologicals field marketing manager ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಟೊಮೆಟೊ ಬೆಳೆಯಲ್ಲಿ ಬರುವಂತಹ ಮೊದಲ ಅಂಗಮಾರಿ ರೋಗದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲ ಅಂಗಮಾರಿ ರೋಗ ಇದು Alternaria solani ಅನ್ನೋ ಒಂದು ರೋಗಕಾರಕದಿಂದ ಏನಾಗುತ್ತೆ ಅಂದ್ರೆ ಸ್ಪ್ರೆಡ್ ಆಗುತ್ತೆ. ಈ Alternaria solani ಅನ್ನೋದು ಏನಂದ್ರೆ ಗಾಳಿಯ ಮುಖಾಂತರ ಹರಡುವಂತಹ ಒಂದು ರೋಗವಾಗಿದೆ ಇದು. ಈ ರೋಗ ಏನಂದ್ರೆ ಅತಿ ಹೆಚ್ಚಾಗಿ ಮಳೆ ಬೀಳುವ ಮತ್ತು ಸಡನ್ ಆಗಿ ಕ್ಲೈಮೇಟ್ ಚೇಂಜ್ ಆಗಿ ಮಳೆ ಬಿದ್ದ ತಕ್ಷಣ ಬಿಸಿಲಿನ ತಾಪಮಾನ ಜಾಸ್ತಿ ಆಗಿ ಹ್ಯುಮಿಡಿಟಿ ಜಾಸ್ತಿ ಆದಾಗ ಈ ರೋಗ ಅತಿ ಹೆಚ್ಚಾಗಿ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಸೊ ಈ ರೋಗದ ಲಕ್ಷಣಗಳು ಏನಪ್ಪಾ ಅಂತಂದ್ರೆ ನೀವಿಲ್ಲಿ ನೋಡ್ಬೋದು, ಎಲೆ ಮೇಲೆ ಕಂದು ಬಣ್ಣದ ಚುಕ್ಕೆಗಳು ಏನಾಗುತ್ತೆ ಮೊದಲಿಗೆ ಕಾಣಸಿಗುತ್ತವೆ. ನಂತರ ಈ ಕಂದು ಬಣ್ಣದ ಚುಕ್ಕೆಗಳು ಏನಾಗುತ್ತೆ ವೃತ್ತಾಕಾರದಲ್ಲಿ ಕಂದು ಕಪ್ಪು ಬಣ್ಣದ ಚುಕ್ಕೆಗಳಾಗಿ ಕನ್ವರ್ಟ್ ಆಗಿ ನಂತರ ಎಲೆ ಪೂರ್ತಿ ಸ್ಪ್ರೆಡ್ ಆಗಿ ಎಲೆ ಒಣಗುವಂತ ಚಾನ್ಸಸ್ ಇರುತ್ತದೆ. ಎಲೆ ಒಣಗಿ ಏನಾಗುತ್ತೆ ಅಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಿಂತು ಇಳುವರಿಯಲ್ಲಿ ಕುಂಠಿತಗೊಳಿಸುವಂತಹ ಇದು ರೋಗದ ಲಕ್ಷಣವಾಗಿದೆ. ಈ ರೋಗವನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕಂತ ಅಂದ್ರೆ ಮೊದಲಿಗೆ ಕೆಮಿಕಲ್ನಿಂದ ಕಂಟ್ರೋಲ್ ಮಾಡೋದಾದ್ರೆ ಮೆಟಲಾಕ್ಸಿಲ್ ಮತ್ತು ಮ್ಯಾಂಕೋಜೆಬ್ ಅನ್ನ 2 ml per litre spray ಮಾಡೋದ್ರಿಂದ ಈ ರೋಗವನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಅದೇ ರೀತಿ azoxystrobin plus tebuconazole 1 ml per litre spray ಮಾಡೋದ್ರಿಂದ ಈ ರೋಗವನ್ನು ಕಂಟ್ರೋಲ್ ಮಾಡ್ಬೋದು. ಅದೇ ರೀತಿ ಅಮಿಸಲ್ಬ್ರಾಮ್ ಅನ್ನೋ ಒಂದು ಕೆಮಿಕಲ್ ಅನ್ನ 1 ml per litre spray ಮಾಡೋದ್ರಿಂದ ಈ ರೋಗವನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಜೈವಿಕವಾಗಿ ಈ ರೋಗವನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕಂತ ಅಂದ್ರೆ ಟ್ರೈಕೋಡರ್ಮಾ ವಿರಿಡೆ ಅನ್ನೋ ಒಂದು 1% ಟ್ರೈಕೋಡರ್ಮಾ ವಿರಿಡೆ ಅನ್ನೋದನ್ನ ನಾವು ಡ್ರೆಂಚಿಂಗ್ ಮಾಡೋದ್ರ ಮುಖಾಂತರ ನಾವು ಮೊದಲಿಗೆ ಕಾಣಸಿಗುವಂತಹ ಅಂದ್ರೆ ಮೊದಲ ಹಂತದಲ್ಲಿ ಈ ರೋಗವನ್ನು ಕಂಟ್ರೋಲ್ ಮಾಡ್ಬೋದು. ಅದೇ ರೀತಿ ನೀವು IPL ಬಯಾಲಜಿಕಲ್ಸ್ಗೆ ನೋಡ್ತೀರಾ ಅಂತಂದ್ರೆ IPL Biologicals ಅಲ್ಲಿ ಟ್ರೈಕೋಡರ್ಮಾ ವಿರಿಡೆ 1% ಇರುವಂತಹ ಒಂದು ಜೈವಿಕ ಶಿಲೀಂಧ್ರನಾಶಕವನ್ನು ಉಪಯೋಗಿಸೋದ್ರಿಂದ ಕೂಡ ಈ ರೋಗವನ್ನು ಕಂಟ್ರೋಲ್ ಮಾಡ್ಬೋದು. ಅದೇ ರೀತಿ IPL Biological NXG products ಆದಂತಹ ವಿರಿಡೆಕ್ಸ್ ಅನ್ನೋ ಒಂದು ಪ್ರಾಡಕ್ಟ್ ಟ್ರೈಕೋಡರ್ಮಾ ವಿರಿಡೆ 5% SP ಇರುವಂತಹ ಒಂದು ಪ್ರಾಡಕ್ಟ್ ಅನ್ನ ಯೂಸ್ ಮಾಡೋದ್ರಿಂದ ಕೂಡ ನೀವೇನ್ ಮಾಡ್ಬೋದು ಅಂದ್ರೆ ಈ ರೋಗವನ್ನು ನೀವು ಕಂಟ್ರೋಲ್ ಮಾಡ್ಬೋದು. ಸೊ ಧನ್ಯವಾದಗಳು.